ಲೋಗೋ ಕಾಣಿಸ್ತಾ ಇಲ್ಲ TV5.
ಯಾಕೆ ಏನಿದೆ
ಸರ್, ಈಗ ಕಳೆದ ಸಾರಿ ಹನುಮ ಜಯಂತಿ ಆಚರಣೆ ಸಂದರ್ಭದಲ್ಲಿ ಆಗಿರುವಂತಹ ಅಹಿತಕರ ಘಟನೆಗಳೇನಿದಾವಲ್ಲ, ಅದೆಲ್ಲವೂ ಕೂಡ ನಿಮ್ ಕಣ್ಮುಂದೆ ಇದೆ. ಏನೋ ಮನೆಗಳ ಮೇಲೆ ದಾಳಿ ಮಾಡಿದ್ದು, ಅಂಗಡಿಗಳ ಮೇಲೆ ದಾಳಿ ಮಾಡಿದ್ದು ಮತ್ತು ಘೋಷಣೆಗಳಂತೂ ಬಹಳ ಅಮಾನವೀಯವಾದಂತಹ ಘೋಷಣೆ ಮತ್ತು ಅಸಭ್ಯವಾದ ಘೋಷಣೆಗಳು.
ಯಾಕೆ ಹಾಕೋರು ಹಾಕಿಲ್ವಪ್ಪ?
ಸೊ ಆ ಉದಾಹರಣೆಗಳನ್ನ ಇಟ್ಕೊಂಡು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರುವಂಥದ್ದು ಸ್ಪಷ್ಟಪಡಿಸ್ತಾ ಇದ್ದೀನಿ. ಧಾರ್ಮಿಕ ಆಚರಣೆ ಏನಿದೆ ಅದನ್ನ ತಡಿಬೇಕು ಅಂತಲ್ಲ, ಅದನ್ನ ಶಾಂತಿ ಮತ್ತು ಸುವ್ಯವಸ್ಥೆಯಿಂದ ಬಹಳ ಅದ್ದೂರಿಯಾಗಿ ಚೆನ್ನಾಗೇನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಇದರ ನೆಪದಲ್ಲಿ ಯಾವುದೇ ಗಲಭೆಗಳಾಗದೇ ಇರಲಿ, ಇದರ ನೆಪದಲ್ಲಿ ಕೆಲವು ಸಂಘಟನೆಗಳು ತಮ್ಮ ಹಿಡನ್ ಅಜೆಂಡಾಗಳೇನಿದ್ದಾವೆ ಅದನ್ನ ಈಡೇರಿಸಿಕೊಳ್ಳೋ ನಿಟ್ಟಿನಲ್ಲಿ ಅವಕಾಶ ಆಗದೇ ಇರಲಿ ಅನ್ನುವಂಥದ್ದು ನಮ್ಮ ಆಗ್ರಹ.
ಸರ್, ಅಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ಜಾಸ್ತಿ ಕೊಡಿ ಅಂತಾನ ನಿಮ್ದ ಅಥವಾ ಏನು ಬೇರೆ?
ಎಕ್ಸಾಕ್ಟ್ಲಿ, ಪೊಲೀಸ್ ಪ್ರೊಟೆಕ್ಷನ್ ಕೂಡ ಬೇಕು. ಈಗಾಗಲೇ ಈ ಹನುಮ ಏನು ಆಚರಣೆ ವಿಚಾರ ಇಟ್ಕೊಂಡು ಫೇಸ್ಬುಕ್ಗಳಲ್ಲಿ, ಟ್ವಿಟರ್ಗಳಲ್ಲಿ, ವಾಟ್ಸಪ್ಗಳಲ್ಲಿ, ಪಾಂಪ್ಲೆಟ್ಗಳಲ್ಲಿ ಒಂದು ಪ್ರಚೋದನೆ ಮಾಡುವಂತಹ ಪದಗಳನ್ನು ಏನು ಉಪಯೋಗಿಸಿದ್ದಾರೆ, ಅವ್ರು ಯಾರು ಅಂತ ಪತ್ತೆ ಹಚ್ಚಿ ಅವ್ರ ಮೇಲೆ ಕಾನೂನು ಕ್ರಮ ವಹಿಸಿ ಸಾರ್ವಜನಿಕರು ಶಾಂತಿ ಸುವ್ಯವಸ್ಥೆಯಿಂದ ಮತ್ತೆ ಒಂದು ಧಾರ್ಮಿಕ ನಿಷ್ಠೆಯಿಂದ ಹನುಮ ಜಯಂತಿ ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡ್ತಾರೆ.
ಏನ್ ಪ್ರಚೋದನೆ ಯಾವ ರೀತಿ ಮಾಡ್ತಾ ಇದ್ದಾರೆ ಏನಂತ
ಈಗ ಮಸೀದಿನ ಒಡೆದಾಕ್ಬೇಕು, ಅಲ್ಲಿ ಮತ್ತೆ ನಾವು ದೇವಸ್ಥಾನ ನಿರ್ಮಾಣ ಮಾಡಬೇಕು, ಇದು ದೇಶದ್ರೋಹಿ ಟಿಪ್ಪು ಕಟ್ಟಿದಂತಹ ಇದು ಏನು ಮಸೀದಿ ಇದು, ಮತ್ತೆ ಒಂದು ಸಮುದಾಯ, ಮುಸಲ್ಮಾನ್ ಸಮುದಾಯದ ಬಗ್ಗೆ ಬಹಳ ಅವಾಚ್ಯವಾಗಿ ಅವರು ಈ ದೇಶದ ಪ್ರಜೆಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ಮಾತಾಡುವಂಥದ್ದು, ಇದೆಲ್ಲವೂ ಕೂಡ ಈ ದೇಶದ ಒಂದು ಶಾಂತಿ ಸುವ್ಯವಸ್ಥೆ ಭ್ರಾತೃತ್ವಕ್ಕೆ ಒಗ್ಗುವಂಥದ್ದಲ್ಲ. ಇದೆಲ್ಲವೂ ಕೂಡ 1991ರ ಯಥಾಸ್ಥಿತಿ ಕಾಯ್ದೆ ಇದೆ, ಧಾರ್ಮಿಕ ಕ್ಷೇತ್ರಗಳ ಯಥಾಸ್ಥಿತಿ ಕಾಯ್ದೆ ಮಾಡಬೇಕು, ಪ್ರಾರ್ಥನಾ ಮಂದಿರಗಳ ಯಥಾಸ್ಥಿತಿ ಮಾಡಬೇಕು. ಆ ಕಾನೂನಿಗೆ ವಿರುದ್ಧವಾದದ್ದು, it's A criminal activity ಆಯ್ತಲ್ಲ. ಹಾಗಾಗಿ ಅವ್ರ ಮೇಲೆ ಕ್ರಮ ವಹಿಸಬೇಕು ಅನ್ನೋಂಥದ್ದು ನಮ್ಮ ಆಗ್ರಹ.
ಸರ್? ಈಗ ಬರೀ ಹನುಮ ಜಯಂತಿ ಈ ಒಂದು ಸಂಕೀರ್ತನೆ ಯಾತ್ರೆಗೆ ಮಾತ್ರ ತಾವು ವಿರೋಧ ವ್ಯಕ್ತಪಡಿಸ್ತಿದ್ರ ಅಥವಾ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ ನಡೆಯುತ್ತೆ, ಅದೆಲ್ಲಕ್ಕೂ ಇದೇ ತರ ತಾವು ಆಗ್ರಹ?
ಕೋಮು ಸಾಮರಸ್ಯವನ್ನು ಕೆಡುವಂಥದ್ದು, ಕ್ರಿಮಿನಲ್ ಚಟುವಟಿಕೆ ಮಾಡುವಂಥದ್ದು, ನಗರದ ಶಾಂತಿಯನ್ನ ಕದಡುವಂಥದ್ದು ಯಾರೇ ಮಾಡಿರ್ಲಿ, ಅದು ಯಾವುದೇ ಸಮುದಾಯ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಕ್ಷ, ಯಾವುದೇ ಸಂಘಟನೆ ಯಾರೇ ಮಾಡಿರ್ಲಿ, ಅವರೆಲ್ಲರೂ ಮೇಲೂ ಕೂಡ ಇದೇ ರೀತಿಯಾದ ಕ್ರಮಕ್ಕೆ ಆಗ್ರಹಿಸ್ಕೊಂಡು ಬಂದಿರುವಂತ ಇಷ್ಟೇ ನಮ್ದಿರೋದು.
ಯಾಕಂದ್ರೆ ಈ ಹಿಂದೆ ಶಿವಮೊಗ್ಗದಲ್ಲೂ ಕೂಡ ಇತ್ತೀಚೆಗೆ ಗಲಾಟೆ ಆಯಿತು, ಮೆರವಣಿಗೆ ಆದಂತ ಸಂದರ್ಭದಲ್ಲಿ ಅದೇ ರೀತಿ ಇಲ್ಲೂ ಆಗುತ್ತೆ ಅಂದ್ರೆ ಮೀನ್ಸ್ ಆ ತರದಕ್ಕೂ ಅವಕಾಶ
ಹೌದು ಹೌದು ಹೌದು, ಆಗಬಾರದು. ಅದು ಆಗಿದ್ದು ತಪ್ಪೆ, ಇದು ಆಗೋದ್ರು ಕೂಡ ತಪ್ಪೆ, ಹಿಂದೆ ಆಗಿರೋದು ತಪ್ಪೆ. ಸೊ ಈಗ ಅದಾಯ್ತು, ನೀವು ಹೇಳ್ದಾಗೆ ಶಿವಮೊಗ್ಗದ ಘಟನೆಯ ಏನೊಂದು ಉದಾಹರಣೆ ನಿಮ್ ಕಣ್ಮುಂದೆ ಇದೆಯಲ್ಲ, ಹಾಗಾಗಿ ಮತ್ತೆ ಅಂತದ್ದು ರಿಪೀಟ್ ಆಗ್ಬೇಕಾ? ಒಂದು ತಪ್ಪು ಆಗಿದ್ದು ನಿಮ್ ಕಣ್ಮುಂದೆ ಇದೆಯಲ್ಲ, ಎರಡನೇ ತಪ್ಪಿಗೆ ಯಾಕೆ ಅವಕಾಶ ಕೊಡ್ತೀರಿ? ಎಚ್ಚರಿಕೆಯನ್ನು ವಹಿಸಿ. ಇದರಿಂದ ಯಾರೋ ಇವಾಗ ನಾನಾಗ್ಲಿ ನೀವಾಗ್ಲಿ ನಮ್ಮಿಬ್ಬರದ್ದು ಏನೋ ಸಮಸ್ಯೆ ಇದ್ರೆ ಅದರಿಂದ 10 ಜನಕ್ಕೆ ತೊಂದರೆ ಆಗ್ಬಾರ್ದಲ್ಲ.
ಅಲ್ಲ ನಮ್ಮ
ಸಾರ್ವಜನಿಕರಿಗೆ ಇದರಿಂದ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳಿ.
ಸರ್ ಭಾಸ್ಕರ್ ಅವರೇ, ಈಗ ನೀವು ಹನುಮಾನ್ ಜಯಂತಿಗೆ ಪರ್ಮಿಷನ್ ಕೊಡಿ ಅಂತಾನೆ ರ್ಯಾಲಿಗೆ ಅಥವಾ ಬೇಡ ಅಂತಾನ?
ಹನುಮ ಜಯಂತಿ ಬಹಳ ಏನು ಧಾರ್ಮಿಕ ಶ್ರದ್ಧೆಯಿಂದ ನಿಷ್ಠೆಯಿಂದ ಏನಾಗಬೇಕು ಅದು ತುಂಬಾ ಚೆನ್ನಾಗಿ ಆಗ್ಬೇಕು. ಸಾರ್ವಜನಿಕರಿಗೆ ಅದರಿಂದ ಯಾವುದೇ ತೊಂದರೆ ಆಗಬಾರ್ದು.
ಸಾರ್ವಜನಿಕರಿಗೆ ತೊಂದರೆ ಆಗುವಂಥದ್ದು, ಇದರಿಂದ ತಮ್ಮ ಹಿಡನ್ ಅಜೆಂಡಾಗಳು, ರಾಜಕೀಯ ಅಜೆಂಡಾಗಳೇನಿದಾವೆ ಅದನ್ನ ಏನಾದರೂ ಈಡೇರಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ, ಕಾನೂನಿನ ಪ್ರಕಾರವಾದಂತಹ 1991ರ ಯಥಾಸ್ಥಿತಿ ಕಾಯ್ದೆ ಏನಿದೆ ಅದನ್ನ ಉಲ್ಲಂಘನೆ ಮಾಡೋದಕ್ಕೆ ಹೊರಟ್ರೆ, ಸಾರ್ವಜನಿಕರ ಪ್ರಚೋದನೆ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಇದನ್ನ ತಡೀರಿ ಅಂತ ನೀವು ಹೇಳ್ಬೇಕು, ನಾನು ಹೇಳ್ಬೇಕು.
ಅಂದ್ರೆ ಅನುಮತಿ
ಅದನ್ನೇ ನಾವು ಹೇಳ್ತೀವಿ.
ಅದಕ್ಕೆ ಸರ್ ರ್ಯಾಲಿ ಕೊಡಬೇಕಾ ಅಥವಾ ಅನುಮತಿ ಬೇಡವಾ?
ಕೊಡಬೇಡಿ ಅಂತ ಹೇಳಿ.
ರ್ಯಾಲಿ ಕೊಡ್ಕೊಡಿ, ರ್ಯಾಲಿಗೆ ಅವಕಾಶ ಇಲ್ಲ. ಸಮಾರೋಪ ಏನೋದು ಕಾರ್ಯಕ್ರಮ ಏನಿದೆ ಅದು ಸಮಾರೋಪ ಕಾರ್ಯಕ್ರಮ ಅಲ್ವಾ ತಡೆಯುವಂಥದ್ದು. ಕಾರ್ಯಕ್ರಮ ಏನಿದೆ ಬಹಳ ಚೆನ್ನಾಗಿ ನಡೀಬೇಕು. ಈಗ ಹಾಸನದಲ್ಲಿ ನಡೆಯುತ್ತೆ, ಹಾಸನಾಂಬೆ ಅಂತ ಲಕ್ಷ ಲಕ್ಷಗಟ್ಟಲೆ ಜನ ಬರ್ತಾರೆ. ಯಾವ ರ್ಯಾಲಿಗೆ ನಡೆಯಲ್ಲ, ಬಹಳ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಬಹಳ ಪ್ರೀತಿಯಿಂದ ನಡೆಯುತ್ತೆ. ಅದೇ ರೀತಿ ನಡೆಯುತ್ತೆ.
ಅಂದ್ರೆ ರ್ಯಾಲಿ ಬೇಡ ಅಂತ.
ಈ ರ್ಯಾಲಿಯನ್ನು ದುರುಪಯೋಗ ಪಡಿಸುವಂತ ಚಾನ್ಸಸ್ ಜಾಸ್ತಿ ಇದೆ. ಚಾನ್ಸಸ್ ಅಷ್ಟೇ, ಮೇ ಬಿ ಚಾನ್ಸಸ್. ಆ ಚಾನ್ಸಸ್ ನೀವು ತಡಿತೀರಿ, ಆ ರೀತಿ ಆಗದೇ ಇರೋದಕ್ಕೆ ಏನೂ ಸಮಸ್ಯೆ ಇಲ್ಲ ಅನ್ನೋದಾದ್ರೆ ನೀವು ಅನುಮತಿ ಕೊಟ್ಟರು ನಮಗೆ ಅನುಕೂಲ ಇದೆ. ಬಟ್ ನಮ್ಮ ಏನು ಈಗ ಕಂಪ್ಲೇಂಟ್ ಇದೆಯಲ್ಲ, ಇದು ಕೊಟ್ಟ ನಂತರ ಕೂಡ ನೀವು ರ್ಯಾಲಿಗೆ ಅನುಮತಿ ಕೊಟ್ಟರೆ ಶಾಂತಿಯುತವಾಗಿ ನಡೆದ್ರೆ ನನಗೆ ಅಭ್ಯಂತರ ಇಲ್ಲ. ಬಟ್ ಒಂದ್ಸರಿ ಏನಾದ್ರು ಮತ್ತೆ ಸಮಸ್ಯೆ ಹಿಂದ್ ವರ್ಷ ಆಗಿದ್ದನ್ನೇ ರಿಪೀಟ್ ಆದ್ರೆ, ನಾವು ಕಂಪ್ಲೇಂಟ್ ಆಲ್ರೆಡಿ ಕೊಟ್ಟಿದ್ದೀವಲ್ವಾ, ತಡೆಯೋದ್ರಲ್ಲಿ ವಿಫಲರಾಗಿದ್ದೀರಿ ಅಂತ ಆ ಎಲ್ಲ ಏನು ಜವಾಬ್ದಾರಿಯನ್ನ ಸರ್ಕಾರ ನೀವು ಹೊರಬೇಕಾಗ್ತದೆ ಅಂತ ಹೇಳಿ.
ಈ ಹಿಂದೆ ಆಗಿದ್ದು ಸರ್ ಮತ್ತೆ ಮರುಕಳಿಸುತ್ತೆ ಅಂತ ನಮ್ಗೆ ಅನ್ಸುತ್ತೆ.
ಪ್ರವೀಣ್ ಜಿ.
ಖಂಡಿತವಾಗ್ಲೂ ಫೇಸ್ಬುಕ್ ನೋಡಿ, ಟ್ವಿಟರ್ ನೋಡಿ, ವಾಟ್ಸಪ್ ನೋಡಿ, ಕರಪತ್ರಗಳನ್ನ ನೋಡಿ, ಅದರಲ್ಲಿ ಈಗಾಗಲೇ ಈ ರೀತಿಯಾದಂತಹ ಪ್ರಚೋದನೆ ಮಾಡುವಂತಹ ಪದಗಳನ್ನ ಉಪಯೋಗಿಸ್ತಾ ಇದ್ದಾರೆ.
ಯಾಕೆ ಅನ್ಸುತ್ತೆ ಸರ್? ಏನಿದೆ ಸರ್ ಯಾವ ತರ ಸರ್?
ಮಸೀದಿಯನ್ನು ಹೊಡೆದಾಕ್ಬೇಕು ಒಂದ್ ಸಾಕ, ಇನ್ನು ಬೇರೆದೆಲ್ಲ ನಾನು ಹೇಳಕ್ ಆಗ್ತಾ ಇಲ್ಲ, ಅದು ಬೇರೆನೇ ಇದೆ.
ಇದೇ ವಿಚಾರವಾಗಿನ
ಯಾವ ಒಂದು ಖಾತೆ ಹೆಸರಲ್ಲಿ ಆಗಿದೆ ಸರ್ ಆ ಥರ?
ಯಾವುದು ಒಂದೆರಡಲ್ಲ, ಅನ್ಅಫಿಷಿಯಲ್ ಪೇಜ್ಗಳು, ಟ್ರಾಲ್ ಪೇಜ್ಗಳು, ಅದನ್ನ ಯಾವ್ದು ಅಂತ ಅದಕ್ಕೆಲ್ಲ ಅಧಿಕೃತತೆ ಇರೋದಲ್ಲ, ಅದಕ್ಕೆಲ್ಲ ಟ್ರಾಲ್ ಪೇಜ್ಗಳು ಮಾಡ್ತಾರೆ.
ಫೇಸ್ಬುಕ್ ಖಾತೆ ಹೇಳಿದ್ರಲ್ಲ, ಯಾವ?
ಮತ್ತೆ ವಾಟ್ಸಪ್ಗಳಲ್ಲಿ ಓಡಾಡೋದಿದೆಯಲ್ಲ, ನಾವು ಆ ಗುಂಪುಗಳಿರಲ್ಲ, ಸುಮ್ಮನೆ ಅದು ಲೀಕ್ ಆಗ್ಬೋದು ಅಷ್ಟೇ. ಅದನ್ನ ಆ ದಾಖಲೆಗಳಲ್ಲಿ ಲೀಕ್ ಮಾತಾಡೋಕ್ಕಾಗಲ್ಲ. ಅದು ಪೊಲೀಸ್ನವ್ರಿಗೆ ಏನ್ ಕೊಡ್ಬೇಕು ಅದೆಲ್ಲ ಕೊಟ್ಟಿರ್ತೀವಿ ನಾವು.
ಈ ಅಂಶಗಳನ್ನ ಇಟ್ಕೊಂಡು ಏನಾರ ದೂರು ಕೊಟ್ಟಿದ್ದೀರಾ ಸರ್? ಅಂದ್ರೆ ಈಗ ಮಸೀದಿ ಹೊಡೆದಾಕಿ ಅಂದ್ರೆ ಬಹಳಷ್ಟು ದೊಡ್ಡ ವಿಚಾರ ಅದು.
ನೋಡಿ, ಹೌದೌದು, ಈ ವಿಚಾರಗಳನ್ನ ಇಟ್ಕೊಂಡು ನಾವು ಪೊಲೀಸ್ ಮಹಾನಿರ್ದೇಶಕ DG and IGPಗೆ, ADGP ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕ್ರೈಮ್ ಸೆಕ್ಷನ್ಗೆ ಹೇಳಿದ್ದೀವಿ, SP ಅವರು ಕೊಟ್ಟಿದ್ದೀವಿ, DC ಅವರು ಕೊಟ್ಟಿದ್ದೀವಿ. ಇವರಿಗಿಂತ ಇನ್ಯಾರು ಕೊಡೋಕೆ ಸಾಧ್ಯ? ಸರ್ಕಾರದ ಗಮನಕ್ಕೆ ಪತ್ರಿಕಾಗೋಷ್ಠಿ ಮೂಲಕ ಮತ್ತೆ ನಮ್ಮ ಪತ್ರಗಳ ಮೂಲಕ ಸರ್ಕಾರದ ಗಮನಕ್ಕೆ ತಗೊಂಡ್ಬಂದಿದ್ದೀವಿ. ನಾನು ಇನ್ನೊಂದು ಹೇಳ್ತೀನಿ, ನೀವು ಪ್ರಶ್ನೆ ಕೇಳ್ತಿದ್ರು ಕೂಡ, ಧಾರ್ಮಿಕ ಕ್ಷೇತ್ರಗಳನ್ನ ಏನು ಸ್ವಾತಂತ್ರ್ಯ ಪೂರ್ವದ ಮುಂಚೆ ನಮ್ಮ ಕಾಯ್ದೆ ಬರೋದಕ್ಕೆ ಮುಂಚೆ ಏನಿತ್ತು ಅದರಲ್ಲಿ ವ್ಯತ್ಯಾಸಗಳಾಗಿದ್ದಾವೆ, ಇಲ್ಲ ಅಂತ ನಾನು ಹೇಳೋದೇ ಇಲ್ಲ. ಯಾರೋ ದೇವಸ್ಥಾನ ಹೊಡೆದು ಮಸೀದಿ ಕಟ್ಟಿರ್ತಾರೆ, ಯಾರೋ ಮಸೀದಿ ಹೊಡೆದು ಚರ್ಚ್ ಕಟ್ಟಿರ್ತಾರೆ, ಯಾರೋ ಚರ್ಚ್ ಹೊಡೆದು ಇನ್ನೇನೋ ಕಟ್ಟಿರ್ತಾರೆ. ಆದ್ರೆ ಇವತ್ತಿನ ಸಂದರ್ಭಕ್ಕೆ ಯಾವ್ದು ಅಗತ್ಯ ಅಂತ ನಾವು ನೋಡ್ಬೇಕು. ಈಗ ಜೈನ ಮಂದಿರ ಆಗಿತ್ತು ಅದು, ಏನೋ ನೀವು ದೇವಾಲಯ ಅಂತ ಏನ್ ಹೇಳ್ತಿದ್ರಲ್ಲ, ಅದು ಅದಕ್ಕೆ ಮುಂಚೆ ಜೈನ ಬಸದಿ ಅಂತ ದಾಖಲೆಗಳು ಹೇಳ್ತವೆ. ಈಗ ಜೈನರು ಬಂದ್ಬಿಟ್ಟು ನನಗೆ ಮಸೀದಿ ನೋಡ್ದಾಕ್ಬಿಟ್ಟು ಜೈನ ಕೊಡಿ ಅಂತ ಒಪ್ಪಕ್ಕಾಗತ್ತಾ? ಒಪ್ಪಲ್ಲ. ಈಗ ಹೋಗ್ಬಿಟ್ಟು ನಾವು ಯಾವ್ದೋ ಬೌದ್ಧ ಮಂದಿರಗಳನ್ನ ಹೊಡೆದಾಕ್ಬಿಟ್ಟು ದೇವಸ್ಥಾನ ಕಟ್ಟಿದ್ದೀರಾ, ಹಾಗಾಗಿ ಬೌದ್ಧ ಮಂದಿರ ವಾಪಸ್ ಕೊಡಿ ಅಂತ ಬೌದ್ಧರು ಬಂದು ಕೇಳಿದ್ರೆ ಒಪ್ಪಕ್ಕಾಗತ್ತಾ? ಒಪ್ಪಕ್ಕಾಗಲ್ಲ. ಇವತ್ತಿನ ಕಾಯ್ದೆ ಕಾನೂನುಗಳು ಅದಕ್ಕೆ ಅವಕಾಶ ಕೊಡೋದಿಲ್ಲ. ಈ ಕಾಯ್ದೆ ಕಾನೂನು ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Okay sir.